2025 ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಹೋಯಿತು. ಆಮೇಲೆ ಈ ಸಲ ನಮ್ಮ ಎಲ್ಲ 14 ಆನೆಗಳು ಇದರಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು. ಹಾಗಾಗಿ ಆ ವೈಭವವನ್ನು ತುಂಬ ಎಲ್ಲ ಜನ ಕಣ್ತುಂಬಿಕೊಂಡು ಚೆನ್ನಾಗಿ ಇದು ನಡೆದೋಗಿದೆ. ಹಾಗಾಗಿ ಈ ದಿನ ನಾವು ಒಳ್ಳೆಯ ದಿನ ಅದಕ್ಕಾಗಿ 2 ದಿನ ಇಲ್ಲೇ ಇಟ್ಕೊಂಡು ಚೆನ್ನಾಗಿರೋ ದಿನನೇ ನಾವು ವಾಪಸ್ ಕಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ದಿನ 14 ಆನೆಗಳನ್ನು ಯಾವ ಕ್ಯಾಂಪ್ ಮೂಲ ಕ್ಯಾಂಪ್ಗೆ ಎಲ್ಲಿಂದ ಬಂದಿತ್ತೋ ಅಲ್ಲಿಗೆ ನಾವು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಅದು ಪೂಜೆ ಮುಖಾಂತರ ಕರ್ಕೊಂಡ್ಬಂದಿದ್ವಿ. ವಿವಿಧ ಪೂಜೆಗಳನ್ನು ನೆರವೇರಿಸಿ ಇವತ್ತು ಕೊನೆಯ ಬೀಳ್ಕೊಡುಗೆ ಕೂಡ ತುಂಬ ಒಳ್ಳೆಯ ಪೂಜೆ ಮುಖಾಂತರ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಈ ಥರದ ದಸರಾ ಸ್ಪೆಷಲ್ ಏನು ಸರ್ ಈ ಸರಿ?
ಆನೆಗಳ ಕೋಪ್ರೇಷನ್ ಹೆಂಗಿತ್ತು ಸರ್?
ಈ ಥರದ
ಕೋಪ್ರೇಷನ್ ಹೇಗಿತ್ತು?
ಈ ಸಲದ ದಸರಾ ಸ್ಪೆಷಲ್ಲು ಅಂತಂದರೆ 14 ಆನೆಗಳು ಫಸ್ಟ್ ಟೈಮು ಮೆರವಣಿಗೆಯಲ್ಲಿ ಪಾಲ್ಗೊಂಡಿರೋದು ವಿಶೇಷ.
ದಸರಾ ಸ್ಪೆಷಲ್
ಮತ್ತು ಇಷ್ಟೊಂದು ಅಚ್ಚುಕಟ್ಟಾಗಿ ಈ ವರ್ಷ ದಸರಾ ನಡ್ಕೊಂಡೋಗಿದೆ. ಹಾಗಾಗಿ ಸೊ ಅದೇ ವಿಶೇಷ ಈ ವರ್ಷ.
ಸರ್, ಇಲ್ಲಿವರೆಗೂ 14 ಆನೆಗಳು ಪ್ರೊಸೆಷನ್ ಅಲ್ಲಿ ಬಂದಿರಲಿಲ್ವಾ?
ಹೌದು, ಏನಂದರೆ ಖಾಸಗಿ ದರ್ಬಾರಲ್ಲಿ 2 ಆನೆ ಕೊಟ್ಟಿರ್ತೀವಿ. ಆ 2 ಆನೆಗಳು ಲೇಟಾಗಿ ಇದು ಪೂಜೆ ಲೇಟಾಗಿ ಮುಗಿದ್ರೆ ಅವು ಜಾಯ್ನ್ ಆಗೋಕ್ಕಾಗಲ್ಲ ಪ್ರೊಸೆಷನ್ನಲ್ಲಿ, ಆ ಥರ ಇರ್ತಿತ್ತು. ಈ ವರ್ಷ ಪೂಜೆನೂ ಬೇಗ ಮುಗಿದಿದೆ. ಆಮೇಲೆ ಒಂದೆರಡು ಆನೆಗಳಿಗೆ ಏನಾದರೂ ಎಕ್ಸ್ಟ್ರಾ ಅಂತ ತೊಗೊಂಬರ್ತಿದ್ವಿ. ಸೊ ಈ ವರ್ಷ ಏನಂದರೆ ಎಲ್ಲ ಆನೆಗಳು ಪ್ರೊಸೆಷನಲ್ಲಿ ನಾವು ಮಾವುತ ಕಾವಡೀಸ್ ಕೂಡ ನಾವೆಲ್ಲ ಮಾಡ್ತೀವಿ, ಫಸ್ಟ್ ಟೈಮ್ ಬಂದಿದ್ರು ಕೂಡ ಸರ್ ನಾವು ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಕೊಟ್ಟರು. ಹಾಗಾಗಿ ನಮ್ಮ ಕನ್ಸರ್ವೇಟರ್ ಅಪ್ರೂವಲ್ ತೊಗೊಂಡು ನಾವು ಇಮಿಡಿಯೇಟ್ ಅದನ್ನು ಇದಕ್ಕೆ ಮೆರವಣಿಗೆಯಲ್ಲಿ ಕಳಿಸ್ಕೊಡ್ತೀವಿ.
ಎಲಿಫೆಂಟ್ ಕೋಪ್ರೇಷನ್ ಹೇಗಿತ್ತು ಸರ್?
ಎಲ್ಲ ಎಲಿಫೆಂಟ್ಸ್ಗಳು ತುಂಬ ಕೋಆಪ್ರೇಟ್ ಮಾಡಿದ್ದು, ಯಾವುದೂ ತೊಂದರೆ ಇಲ್ಲ. ಜನತೆಯೂ ಕೂಡ ಹಾಗೆ ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ಚೆನ್ನಾಗಿ ಕಣ್ ತುಂಬಿಕೊಂಡಿದ್ದಾರೆ. ತಾಲೀಮಲ್ಲಿ ಪ್ರತಿದಿನ ತಾಲೀಮು ಕೂಡ ದಸರಾ ಟೈಪೇ ನಡೆದು ಹೋಯಿತು. ಹಾಗಾಗಿ ಎಲ್ಲರೂ ಜನ ಹೇಳಿರೋ ಮಾತನ್ನು ಕೂಡ ಕೇಳಿದ್ದಾರೆ ಎಲ್ಲರೂ.
ವೆಯ್ಟ್ ಗೇನ್ ಆಗಿದೆಯಾ ಸರ್ ಈಗ?
ಹೌದು, ನೀವು ಸ್ಟಾರ್ಟಿಂಗಿಂದ ನೋಡಿ ಎಂಡಲ್ಲಿ ಸ್ಟಾರ್ಟಿಂಗ್ ಒಂದು ಸಲ ವೆಯ್ಟ್ ಚೆಕ್ ಮಾಡಿದ್ವಿ, ಮತ್ತು ಎಂಡಲ್ಲಿ ಚೆಕ್ ಮಾಡಿದ್ವಿ. ಸುಮಾರು ಭೀಮನೆ 440 kg ಜಾಸ್ತಿ ಆಗಿದ್ದಾನೆ.
ಚಿಕ್ಕ
ಹೌದು. ಆಮೇಲೆ ಉಳಿದ ಆನೆಗಳು 200, 250, 300 ಈ ಥರ ಬೇರೆ ಬೇರೆ ವೇಟ್ಗಳು ಕೂಡ ಗೇನ್ ಆಗಿದೆ. ಯಾರೂ ಕೂಡ ಮೈನಸಲ್ಲಿ ಹೋಗಿಲ್ಲ, ಎಲ್ಲ ವೇಟ್ ಗೇನ್ ಆಗಿದೆ. ಹಾಗಾಗಿ
ಪಬ್ಲಿಕ್ದು ಯಾವ ಥರ ಇತ್ತು ಸರ್ ನಿಮಗೆ ಕೋಆಪರೇಟ್? ಯಾಕಂದ್ರೆ ಆನೆ ಅಂದಾಗ ಒಂದಷ್ಟು selfie, reels.
they responded very well. Public ಕೂಡ ತುಂಬ ಚೆನ್ನಾಗಿ ನಾವು ಹೇಳಿರೋ ಇದು ಇಲ್ಲ ಮಾಡಬೇಡಿ ಅಂದರೆ ಮಾಡಿಲ್ಲ, ಆ ಥರ ಎಲ್ಲನೂ ಅವರು ಕೂಡ ಇದು ಅದನ್ನು ಪಾಸಿಟಿವ್ ಆಗೇ ತಗೊಂಡಿದ್ದಾರೆ. ಜನನೂ ಕೂಡ ಅವರು ಸಹಕರಿಸಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ. ಮಾಧ್ಯಮ ಮಿತ್ರರು ಕೂಡ ಯಾವುದನ್ನು ಇದು ಮಾಡಬೇಕು, ಯಾವುದನ್ನು ತೋರಿಸ್ಬೇಕು, ಯಾವುದನ್ನು ವೈಭವ, ಮೈಸೂರು ವೈಭವನ ತುಂಬ ಚೆನ್ನಾಗಿ ತೋರಿಸಿದ್ದೀರಿ. ಕ್ಯಾಂಪಲ್ಲಿ ಕೂಡ ತುಂಬ ಚೆನ್ನಾಗಿ ತಾವು ಕೂಡ ಕೋಆಪ್ರೇಟ್ ಮಾಡಿದ್ರಿ. ಇಲ್ಲ ಇವತ್ತು ಹೋಗಬೇಡಿ ಬೇಡ, ಇದು ಸರಿ, ಇದು ಇವತ್ತು ಆನೆಗಳಿಗೆ ರೆಸ್ಟ್ ಬೇಕು ಅಂದಾಗ ತಾವು ಕೂಡ ಕೋಆಪ್ರೇಟ್ ಮಾಡಿದ್ದೀರಿ. ಮಾಧ್ಯಮ ಮಿತ್ರರು ಕೂಡ ತಮ್ಮ ಜವಾಬ್ದಾರಿಯನ್ನು ತಾವು ಕೂಡ ನಿಭಾಯಿಸಿದ್ದೀರಿ. ಜನರು ಕೂಡ ಅವ್ರ ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದ.